ಇವ ನಡೀರಿ ಯವ್ವ, ಇನ್ನ ಎಟ್ಟತ್ತು ಮಾಡ್ತಾರ ಅಂಬೇಕಿವ್ರು. ಅಲ್ಲ, ಲಗುನ್ ಲಗುನ್ ಬಿಟ್ರೆ ಜಲ್ದಿ ಹೋಗೋದಾಕೈತಿ. ಮೊದ್ಲ ಮಳಿಗಾಲ ಐತಿ, ಎಲ್ಲಿ ಮಳಿ ಬರ್ತೈತಿ ಏನು ಏನ್ ಸುದ್ದಿ. ಜಲ್ದಿ ಬಿಡು ಅಂತ ಹೇಳ್ಬೇಕವ ಇವ. ಆತಲ್ಲ ಮತ್ತೆಲ್ಲ ಕುಬಸಾತ ಎಲ್ಲ ಆತು, ಮತ್ತೆ ಇನ್ನೇನ್ ಮಾಡೋದೈತಿ? ಖರೆ ಯವ್ವ, ಮೊದ್ಲ ಮಳಿಗಾಲ ಐತೆ, ಮತ್ತೆ ಮತ್ತೆ ಹಚ್ಚು ಮಳಿ ಕುಡಿತಂದ್ರ ದಾರ್ಯಾಗ ಸಿಗಿಬ ನೀವು. ಸುಮ್ಮನೆ ಜಲ್ದಿ ಬಿಡು ಅಂತ ಹೇಳ ಮಡಿವ. ಸರು, ಏ ಸರು.
ಏನ ಕಮಲಕ್ಕ?
ಅಲ್ಲವ, ಮಳಿಗಾಲ ಐತಿ, ಜಲ್ದಿ ಬಿಡು ಅಂತಂದಿಟ್ಟು ಮತ್ತೆ ಹೊತ್ತಾಯ್ತಂದ್ರ ಮಳಿ ಗಿಳಿ ಬರಪೈಕಿ. ಅದಕ್ಕೆ ಮತ್ತೆ ಆಗೋದಿಲ್ಲ, ಎಲ್ಲ ಕುಬಸ್ ಆಗ್ಯದ, ಎಲ್ಲ ಆಗ್ಯದ, ಊಟ ಆಗ್ಯದ, ಎಲ್ಲ ಆಗ್ಯದ, ಮತ್ತೆ ಬಿಡಮ್ ನಡ್ರಿ ಮತ್ತೇನ.
ಹೌದಾ ಸರು? ಬಿಡಮ್ ನಡ್ರಿ. ಮತ್ತೆ ಮಳೆ ಬಂತಂದ್ರೆ ಮಳೆ ಸಿಗ್ಬಿಡಂಗಿವಿ. ಜಲ್ದಿ ಬಿಡಮ್ ನಡ್ರಿ ಆತನ. ಮತ್ತೆ ಹೆಂಗೂ ಬಸ್ಸು ನಿಂದ್ರ ಅಂತ ಹೇಳೀನಿ, ಮತ್ತೆ ಕರ್ಕೊಂಬರಕ ಮತ್ತೆ ಅವ್ರ ಅತ್ತಿಗಿಟ್ಟು ಹೇಳ್ಬಿಡ ಮತ್ತೆ. ಹಾಂ, ಆತ್ ತೋರಿತಿ, ಹಂಗೆ ಮಾಡೋಣಂತೆ. ಬೀಗ್ರ ಬೀಗ್ರ. ಅಯ್ಯ, ಹೇಳ್ರಿ ಅಕ್ಕೋರ. ಅದ ರೀ, ಮತ್ತು ಕುಬಸ್ ಆಗ್ಯದ್ರಿ. ಮತ್ತು ನಾಳೆಗೆ ಕವಿತಾ ಕರ್ಕೊಂಬರ್ತೀವಿ ರೀ. ಅದಕ್ಕೆ ನಮ್ಮ ಬಸ್ಸು ಇರ್ತಾನೆ ರೀ ಇವತ್ತಿಲ್ಲ. ಮತ್ತು ಯಾಕಂದ್ರೆ ನಾಳೆಗೆ ಇವತ್ತು ಬಂದು ಮತ್ತೆ ವಾಪಸ್ ನಾಳೆಗೆ ಬಂದು ಕರ್ಕೊಂಬರ್ಬೇಕಂದ್ರೆ ಸುಮ್ಮನೆ ಇದಾಕೈತ್ರಿ. ಅದಕ್ಕೆ ಇಲ್ಲೇ ಬಿಟ್ಟು ಹೋಗ್ತೀವಿ ರೀ. ನಾಳೆ ಅವನ ಜೋಡಿ ಕಳಿಸ್ಬಿಡ್ರಿ ಮತ್ತೆ. ಹಾಂ ರೀ. ಅಯ್ಯ, ಕರ್ಕೊಂಡು ಹೋಗ್ತೀರಿ? ಅಯ್ಯ, ಹೌದಲ್ರಿ ಮತ್ತೆ. ಅಲ್ಲ, ಕುಬಸ ಆದ್ಮ್ಯಾಗ ಮತ್ತೆ ತವ್ರ ಮನೆಗೆ ಬಂದು ಹೋಗ್ಬೇಕ್ರಿ, ಅದಕ್ಕೆ ರೀ. ಹಾಂ, ಬಸ್ಸು ಬಿಟ್ಟು ಹೋಗ್ತೀವಿ ರೀ. ಮತ್ತು ಅವರಪ್ಪ ಅಂತ ಇರಂಗಿಲ್ಲ ಅವರೆಲ್ಲೂ. ಅದಕ್ಕೆ ಅವ್ರ ಕಾಕಾಗ ಬಿಟ್ಟು ಹೋಗ್ತೀವಿ. ಅವ್ರ ಜೋಡಿನ ಮತ್ತೆ ನಾಳೆ ಕಳಿಸ್ಬಿಡ್ರಿ ಮತ್ತೆ. ಆತು ತೋರಿ ಮತ್ತೆ, ಹಂಗೆ ಮಾಡಿದ್ರೆ ಆಯ್ತು ರೀ. ಮತ್ತು ಒಂದು 4 ದಿನ ಇಟ್ಕೊಂಡ್ಕೆ ವಾಪಸ್ ಕಳಿಸಿಬಿಡ್ರಿಪ್ಪ. ಮತ್ತು ಯಾಕಂದ್ರೆ ನಮಗೂ ಮನ್ಯಾಗ ಹೊತ್ತು ತೊಗೊಂಗಿಲ್ಲ ರೀ, ಮನಸ್ಸು ಬರಂಗಿಲ್ಲ ರೀ ಕವಿತಾ ಇಲ್ಲಂದ್ರೆ. ಅದಕ್ಕೆ ನಾವೆಲ್ಲ ಈ ಕಡೆನೇ ಬಾಣತನ ಈ ಕಡೆ ಮಾಡಿ ಕಳಿಸ್ತೀವಿ ರೀ ಮತ್ತೆ ಅಲ್ಲಿ. ಯಾಕಂದ್ರೆ ನಿಮ್ಮ ಊರಾಗ ದವಾಖಾನೆ ಪಿವಖಾನಿಗೆಲ್ಲ ಇಲ್ಲ ಅಂತ ಹೇಳ್ತೀರಿ, ಯಾಕೆ ಬೇಕ್ರಿ ಸುಮ್ಮನೆ? ಅದಕ್ಕೆ ಎಲ್ಲ ಬಾಣತನದೆಲ್ಲ ಆದ್ಮೇಲೆ ಬೇಕಾದ್ರೆ ದವಾಖಾನೆಯಲ್ಲಿ ತಕಡೆ ನಿಮ್ಮ ಊರಿಗೆ ಕರ್ಕೊಂಡು ಹೋಗ್ಕತ್ತಿರತ್ರಿ ಬಾಣತನ ಮಾಡಕ್ಕೆ. ಮತ್ತು ಇಲ್ಲ ಇಲ್ಲೇ ಮಾಡಂದ್ರೆ ನಾವು ಇಲ್ಲೇ ಮಾಡ್ತೀವಿ ಬಾಣತನನು, ನಮಗೇನೇನು ಇದಿಲ್ಲ ರೀ. ಮಗಳಂದ್ರೆ ಆಕಿನಾರಿ, ಸಸಿ ಅಂದ್ರೆ ಆಕಿನಾರಿ ನಮಗೆ, ಅದಕ್ಕೆ ರೀ.
ಏವ್ವ, ನೋಡ ನೀನು ಅವ್ರ ಅತ್ತಿ. ಅಲ್ಲ, ಈಗಿನ ಕಾಲದಾಗ ಬಾಣತನ ಯಾರು ಮಾಡ್ತಿರ್ಬೇಕು? ಬಾಣತನ ನಾವ ಮಾಡ್ತೀವಿ ಅಂತಾರ ನೋಡೋರು. ಏವ್ವ, ಭಾರಿ ಅದ್ ಬಿಡವ ಯವ್ವ. ಅಲ್ಲ, ಸರುಂದ್ ಎಟ್ಟು ಇದಿರ್ಬೇಕ ಇವತ್ತು? ಹಾ, ದೇವ್ರ ಎಂತ ಪ್ರಿಯರ ವರ ಕೊಟ್ಟನ ಇವಾಕಿಗೆ. ಅಲ್ಲ, ಬಾಣತನ ಯಾರನ್ನ ಮಾಡ್ತಾರ ಈಗಿನ ಕಾಲದಾಗ ಅತ್ತಿದರು? ನೋಡ್, ದವಾಖಾನಿನೂ ತೋರಿಸ್ತದವ್ರೇ, ದವಾಖಾನಿಯಾಗ ಮತ್ತೆ ಏನಂದ್ರೆ ಬಾಣತನ ಅವರೇ ಮಾಡ್ತಾರತ್ತ. ಆದ್ರೆ ಕರ್ಕೊಂಡು ಹೋಗ್ರಿ, ಒಲ್ಲಂದ್ರೆ ಬಿಡತ್ತ. ಇವು ನಮ್ಮ ನವ ಯವ್ವ, ಬೀಗರು ಶಟ್ ಕುಡಿದು ಹೇಳೋಕ. ಅಲ್ಲ, ಒಟ್ರೇನ ಎತ್ತಲಿ ಎಟ್ಟು ಕಾಡಿದ್ವು ಯವ್ವ ನಮ್ಮ ಪೋರಿಗೆ. ಒಂದು ದವಾಖಾನಿ ತೋರ್ಸಕ ಯಾವ ಪರಿಕೆ ಮಾಡಿದ್ರು ಗೊತ್ತನ? ನಾವ ಕರ್ಕೊಂಬಂದು ಮೂರಾಗ ಬೇಡ, ನಾವ ಕರ್ಕೊಂಬಂದು ತಿಂಗಳ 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 ನಾವ ದವಾಖಾನಿ ತೋರಿಸಿ ಕಡೆಗೆ ಏನದಂದ್ರ ಎಲ್ಲಿ ನಾವು ಆಸ್ ರೊಕ್ಕ ಕೊಟ್ಟು ಬಾಣತನ ಮಾಡಿಸ್ಬೇಕತ್ತೆ. ಸರ್ಕಾರ ದವಾಖಾನೆ ಮಾಡಿಸಿದಕ್ಕ ಯಾವ ಪರಿ ಜಗಳ ಆಡಿದ ಅನ್ಬೇಕು ಆಕಿನ ಗಂಡ ಬಂದು ನಮ್ಮ ಮುಂದೆ. ನೀವು ಪುಣ್ಯ ಮೇಲೆ ಬಿಡವ ಸರು, ಏನ ಹೇಳಿ, ಎಂತ ಬೀಗರು ಸಿಗ್ಬೇಕಂದ್ರೆ. ಇವು ಕರೆಯವ ಇವ. ಅಲ್ಲ, ನಮ್ಮ ಪೂರಿನ ಹಂಗ ಮಾಡಿದ್ವಿ ಇವ. ಒಟ್ರೇಣ ಹತ್ತಲಿ ತೊಡೆ ಕಡಿದ್ವಾ ಅವು. ನಮ್ಮ ಪೂರಿನ ಒಂದು ದವಾಖಾನೆ ತೋರಿಸ್ಬೇಕಂದ್ರ 100 ಸಲ ಹಂಗ್ಸಿ ಹಂಗ್ಸಿ ತೋರಿಸಿದಂತ ಆಕಿನ ಗಂಡ. ನೋಡಿವ, ಸರುಂದ ಎಂತ ಪುಣ್ಯ ಇದ್ದಿರ್ಬೇಕು, ಎಂತ ಅತ್ತಿ ಮಾವರ, ಎಂತ ಹಳೆಯನ. ಇವು ಪುಣ್ಯ ಮಾಡಿದವರಿಗೆ ಸಿಗ್ತಾರಪ್ಪ ಇವ.
ಎಲ್ರಿ ಕವಿತಾ? ಕವಿತಾ ಇಲ್ಲಲ್ಲ. ಏವ ಸರು, ಕವಿತಾ ಕರಿಯ ಒಂದಿಟ್ಟು ಹೇಳಿ ಕಿಶಿಂದ್ರ ಹೋಗೋ ಮತ್ತೆ ಮತ್ತೆ ತಡ ಆಕೈತೆ ಮತ್ತೆ ಅದಕ್ಕೆ. ಬರ್ತಾಳೆ ತಡ್ರಿ, ಕರ್ದು ಬಂದೀನಿ ರೀ, ಇಲ್ಲೇ ಬರ್ತೀನಿ ಅಂದಾಳ್ರಿ, ಬರ್ತಾಳೆ ತಡ್ರಿ. ಇವ ಕವಿತಾ ಬಂದು ಬಾರವ ಇವ. ಈಗ ನಾವು ಹೋಗಿ ಬರ್ತೀವ ಇವ. ನಿಮ್ಮ ಕಾಕಾಗ ಇಲ್ಲೇ ಬಿಟ್ಟು ಹೋಗ್ತೀವ, ನಾಳೆ ಕರ್ಕೊಂಬರ್ತಾನಂತ ನಿಮ್ಮ ಕಾಕ ಇಲ್ಲೇ ಎಜುಕೇಶನ್ ಕರ್ಕೊಂಬರ್ತಾನ. ಒಂದು 4 ದಿನ ಇದ್ದು ಬರಕತ್ತೈತೆವ. ಹಾಂ, ಭಾಳ ಏನು ಬಟ್ಟೆ ತರಕ್ಕೆ ಹೋಗಬೇಡ, ಸುಮ್ಮ ಸುಮ್ಮ ಅಟ್ಟ ಒಂದು 4 ತೊಂಬ. ಹಾಂ, ಮತ್ತು ನಿಮ್ಮ ಅತ್ತಿಯರು 4 ದಿನ ಇಟ್ಕೋರಿ, ಜಾಸ್ತಿ ದಿನ ಬ್ಯಾಡ ಅನ್ನಕತ್ತಾರ ಮತ್ತು ಅದಕ್ಕೆ. ಆಯ್ತು ಅಯ್, ಹಂಗೆ ಮಾಡ್ತೀನಂತ ನಾಲ್ಕು ಜೋಡ್ ತರ್ತೀನಿ.
ನಮ್ಮ ಅತ್ತೆಯರಿಗೂ ಮನಸ್ಸು ಬರಲ್ಲ. ಅದಕ್ಕೆ ಬೇಡ ಅನ್ನಕತ್ತಾರ ಅವರು. ಬೇಡ ಅಂದಿದ್ರ ನಾನು ಒಂದು 4 ದಿನ ಹೋಗಿ ಬರ್ತೀನಿ ರೀ ಅತ್ತಿ, ಒಟ್ಟ ಹೋಗೇ ಇಲ್ಲ ಅಂತಂದಿದ್ದಕ್ಕೆ ಹ್ಞೂ ಅಂದಾರ. 4 ದಿನ ಬರ್ತೀನಿ. ಕಾಕ ಇರ್ತಾರ ಅಂದ್ರ? ಹ್ಞೂ ನವ್ವ, ನಿಮ್ಮ ಕಾಕ ಇರ್ತಾರತ್ತ, ನಾಳೆ ಹೋಗತ್ತಿ ಅತ್ತ. ಹಾಂ, ಈಗ ನಿಮ್ಮ ಕಾಕ ಇಲ್ಲೇ ಇರ್ತಾರವ. ಹಾಂ, ನಾಳೆ ಮುಂಜಾನೆ ಮುಂಜಾನೆ ಬಸ್ಸಿಗೆ ಬಂದುಬಿಡ್ರಿ ಏನವ. ಅಯ್ಯ ಬೀಗ್ರ ಬ್ಯಾಡ್ರಿ, ಬೀಗ್ರ ಬೇಡ, ಬಸ್ನಾಗ ಗಿಸ್ನಾಗ ಬ್ಯಾಡ್ರಿ, ನಾವು ಕಾರ ಕೊಟ್ಟು ಕಳಿಸ್ತೀವತ್ರಿ. ಮತ್ತೇನಾದ್ರು ನಾವು ಹೊಳ್ಳಿ ಬರುವಾಗ ನಮ್ಮ ಬರ್ತಾನ, ನನ್ನ ಮಗನ ಬಂದು ಕಿಸಿದ್ರೆ ಕರ್ಕೊಂಬರ್ತಾನಂತ್ರಿ. ಬಸ್ನಾಗ ಏನು ಬ್ಯಾಡ್ರಿ, ಸುಮ್ಮನೆ ಎತ್ತೆತ್ತಿ ಹಾಕ್ತಾದ್ರಿ ಬಸ್ಸ, ರೋಡ್ಗಳು ಚಲೋ ಇರಲ್ಲ, ಅದಕ್ಕೆ ಕಾರ ಕೊಟ್ಟು ಕಳಿಸ್ತೀವಿ ತಗೋರಿ ನಾವೆಲ್ಲ. ಹಾಂ ರೀ, ಆಯ್ತು ತೋರಿ ಅಕ್ಕೋರಿ, ನೀವು ಅದ್ರಾಗಾರ ಕಳಿಸ್ರಿ, ನಿಮ್ಮ ಇದ್ರಾಗ ರೀ. ಹಾಂ ರೀ, ಒಂದು 4 ದಿನ ಇಟ್ಕೊಂಡ್ಕೆ ಕಳಿಸ್ತೀವತ್ರಿ ನಾವು ಮತ್ತೆ.
ಏ ಯವ್ವ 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 ತಾಯಿ, ಏನೋ ಯವ್ವ ಇದು ಕಣ್ಣೆಲ್ಲ ನೋಡಕ್ಕಾಗಲ್ಲಾಗ್ಯದ. ಹಾ, ಇಂಥ ಅತ್ತಿ ಎಲ್ಲಿ ಸಿಗ್ಬೇಕಾ ನಿನ್ನ ಕೋಡಿ ಹುಚ್ಚಿ. ಹಾ, ನಮ್ಮದು ಎಂಥ ದಯವಿತ್ತು ನೋಡು ಯವ್ವ. ಅಲ್ಲ, ನಾವ ಕಾರ್ ಮುಗಿಸಿ ನಾವ ಕಳಿಸ್ಬೇಕು, ನಾವ ಕರ್ಕೊಂಬರ್ಬೇಕು. ಹೆಣ ಎತ್ತಲಿ ಒಂದ್ ದಿನಕ್ಕರ ನನ್ನ ಮಗಳಿಗೆ ಕಾರ್ನ ಕರ್ಕೊಂಬರ್ಲಿಲ್ಲ ನೋಡ ಯವ್ವ. ಈಕಿಂದು ಎಷ್ಟು ಪುಣ್ಯ ಪುಣ್ಯ ಮಾಡ್ಯಾಳ ಯವ್ವ ಯವ್ವ ತಾಯಿ. ಹಾ, ಅದಕ್ಕೆ ಅಂತಾರ ಮತ್ತೆ ಚಲೋರಿಗೆ ಚಲೋದ ಆಕೈತೆ ಹೇಳಿ ಸುಮ್ಮನಂಗಿಲ್ಲ ಯವ್ವ. ಅದೇನಂತ ಕರೆ ಆಯ್ತು ಬಿಡವ್ವ. ಚಲೋರಿಗೆ ಮತ್ತೆ ಚಲೋನ ಆಗ್ಬೇಕಲ್ವಾ? ಪಾಪ ಸರು ಎಂತ ಹೊಡೆ ಕಷ್ಟಪಟ್ಟಾಳನು, ಮನಾರ್ ಕಷ್ಟಪಟ್ಟಾಳ. ಅಲ್ಲ, ಆಕಿ ಏನು ಒಬ್ರಿಗರ ಕೆಟ್ಟದಾಗಬೇಕನ್ನಕ್ಕೆಲ್ಲ ಬಿಡಕ್ಕೆಲ್ಲ, ಮತ್ತೆ ಅದಕ್ಕೆ ಚಲೋ ಆಗೈತೆ ತಗೋ. ಮತ್ತ ನೋಡು, ಇಟ್ಟು ಕಷ್ಟದಾಗ ಅಂದ್ರೂ ಎಷ್ಟು ಖುಷಿಲಿಂದ ಆಕಿ. ಹಾ, ನಮ್ಮಂತಾರಾದ್ರ ಎಷ್ಟು ಶಾಪ ಹಾಕ್ತಿದ್ವಿ ಬಿಡ್ತೀವಿ ಹೇಳೋಡಮ್ಮ.
ಆತಲ್ವ ಎಲ್ಲರೂ? ಹ್ಞೂ, ಹೋಗೋಣ ನಡ್ರಿ, ಮತ್ತಿನ್ನ ತಡಾಕತ್ತಿ. ಬರ್ತೀವ್ರವ? ಹಾಂ, ಬರ್ತೀವಿ, ನಾಳೆ ಕಳಿಸ್ಬಿಡ್ರಿವ. ಹಾಂ, ಆಯ್ತು ತಗೋರಿ, ಕಳಿಸ್ತದತ್ರಿ. ಮುಂಜಾನೆ ಕಾರ್ ಕೊಟ್ಟು ಕಿಶಂದ್ರ ಕಳಿಸ್ತೀವತ್ರಿ. ಅಂದಂಗ ಫೋಟೋ ತೆಕ್ಕೊಂಡ್ರಿ ಇಲ್ಲ ಕವಿತಾ? ಫೋಟೋ ತೆಕ್ಕೊಂಡೆನ ಎಲ್ಲರ ಜೊತೆ? ಹ್ಞೂ ರೀ ಅತ್ತಿ, ತೆಕ್ಕೊಂಡ ತಗೋರಿ, ಫೋಟೋ ತೆಕ್ಕೊಂಡದ್ರಿ. ಯಾವಾಗ ತೆಕ್ಕೊಂಡಿವಿ ತಗೋರಿ, ಫೋಟೋ ಎಲ್ಲ ತಕೊಂಡಿವ್ರಿ. ಆಗ್ಯದ್ರಿ. ಒಂದೀಟ ನದರ್ ತೆಗೆದ್ಬಿಡ್ರಿ ರಾತ್ರಿ. ಯಾ ತೋರ್ವ ತೆಗಿತೀನಿ. ಹ್ಞೂ, ಇವತ್ತ ಬಕ್ಕಳ ನದರಾಗ್ಯದ ನಮ್ಮ ಕವಿತಾಗ, ತೆಗಿತೀನವ. ಯವ್ವ ಕವಿತಾ, ನಾವೇನು ಬರ್ತೀವ ಮತ್ತೆ? ಹಾಂ ಅಕ್ಕೋರ, ಬರ್ತೀವ್ರಿ. ಅಯ್ಯ ಯಾಕಲ್ಲಕ್ರಿ, ಬರ್ರಿ. ಹಾಂ, ಅಂದಂಗೆ ಒಂದೀಟು ಇದು ಸ್ವೀಟ್ ಕಟ್ಟಿಟ್ಟು ನೋಡ್ರಿ, ಪೋರಿಗೆ ಒಯ್ದು ಕೊಡ್ರಿ. ಬಂದಿಲ್ಲ ಅಂತೀರಿ ಆಕಿ ಪಾಪ, ಅವ್ರ ಅಕ್ಕ ಭಾಳ ಅನ್ಸ್ಲಕತ್ತಿದ್ಲು, ಬರ್ತಾಳ ಬರ್ತಾಳ ಅಂತ ಹೇಳಿ ಬಂದಿಲ್ಲ ನೋಡಕಿ, ಬಿಟ್ಟು ಬಂದ್ಬಿಟ್ರಿ ನೀವು. ಇದ್ರಾಗ ಕಟ್ಟಿಟ್ಟೇನ್ರಿ, ಒಂದಿಟ್ಟು ಕೊಡ್ರಿ. ಹಾಂ, ಅಯ್ಯ ಅದೆಲ್ಲ ಯಾಕೆ ಕಟ್ಟಕ್ಕೆ ಹೋಗಿದ್ರಿ ಅಕ್ಕೋರ, ನಡೀತಿತ್ತಲ್ರಿ. ಅಯ್ಯ ಇಲ್ರಿ ಅವ್ವ, ಪಾಪ ಒಯ್ದು ಕೊಡ್ರಿ, ಸಣ್ಣ ಪೋರ್ ಐತ್ರಿ ಅದನ್ನು. ಹಾಂ, ಕೊಡ್ರಿ, ಅವ್ರ ಅಕ್ಕ ಕೊಟ್ಟ ಅಂತ ಹೇಳ್ಬಿಡ್ರಿ. ಹಾಂ ರೀ, ಆತು ತೋರಿ, ಆತ್ರಿ. ಮತ್ತು ನಿಮಗೂ ಒಂದಿಟ್ಟು ಕಟ್ಟೀನಿ ರೀ, ನಿಮ್ಮ ಸೊಸಿನೂ ಹೊಟ್ಲಾಳತ್ತಲ್ರಿ ಮತ್ತೆ. ಹಾಂ, ಹೇಳ್ರಿ ಕುಬ್ಸಕ್ಕೆ ಬರ್ತೀವತ್ರಿ. ಅಯ್ಯ ಹೇಳ್ತೀವಿ ತಗೋರಿ ಬಾ, ನಿಮಗೆ ಹೇಳಿಲ್ಲ ಅಂದ್ರೆ ಮತ್ತೆ ಯಾರಿಗೆ ಹೇಳೋದೈತ್ರಿ ಇವಾಗ? ಬೀಗರಿಗೆ ಬಿಟ್ಟು ಏನು ಮಾಡೋದೈತ್ರಿ? ಹೇಳ್ತೀವ್ರಿ, ಇನ್ನೂ ಒಂದು 2 ತಿಂಗಳು ಆಕತ್ರಿ ಆಕಿನ ಕುಬ್ಸ್ ಮಾಡಕ್ಕೆ, ಹೇಳ್ತೀವ್ರಿ. ಹಾಂ
ಕವಿತಾ, ನಾವಿನ್ ಬರ್ತೀವ. ಕುಬುಸೆಲ್ಲ ಚಲೋ ಆತು ಆತ್ ನೋಡುವ. ಇನ್ನ ತಣ್ಣ ನಿನ್ ಮಗ ಒಬ್ಬ ಹೊರ ಬಂದಂದ್ರ ಮುಗಿದೋಯ್ತು ನೋಡು, ಮತ್ತಿನ್ನೇನಿಲ್ಲ ನೋಡುವ. ಹಾ, ಹೂನವ ಕವಿತಾ, ಚಲೋ ಅತ್ತಿ ಮಾವ, ಚಲೋ ಗಂಡ ಸಿಕ್ಕಾರ, ಆರಾಮ್ ಐತವ, ಆರಾಮ್ ಇರುವ ಇಟ್ಟ ತಣ್ಣಗ ಬಾಣತನ ಐತ ಆಯ್ತಂದ್ರ ಆಯ್ತು ನೋಡುವ ನಿಂದು ಗೆದ್ದಿ. ಹಾ, ನಾವಿನ್ ಬರ್ತೀವ?
ಆತ್ರಿ ಅಯ್ಯ, ಬರ್ರಿ. ಹಾಂ, ಮತ್ತೆ ಬರ್ರಿ ಯಾವಾಗಾರ ನಮ್ಮ ಊರಿಗೆ ಹಂಗ.
ಹಾ ತಗೋ, ಬರ್ತೀವತ್ತ. ನಿನ್ ಮಗ ಕರ್ಸ್ಕೊಂಡಂದ್ರ ಬರ್ತೀವಿ ನೋಡುವ. ಹಾ, ಮತ್ತೇನಿಲ್ಲ, ತೊಟ್ಲಾಗ ಹಾಕೋದು ಮತ್ತೆ ಹಿಂಗ ಜೋರ್ ಮಾಡ್ರಿ, ಕರ್ಸ್ರಿ, ಮತ್ತೆ ಬರ್ತೀವಿ ಏನು?
ಆಯ್ತು ಆಯ್ತು ಅಕ್ಕ. ಹ್ಞೂ, ತೊಟ್ಲಾಗ ಹಾಕೋ ನಿನಗ ಹೇಳ್ತದೆ ಐತಿಲ್ಲ, ಬರಾಕತ್ತೈತಿ ನೀನ. ಹಾಂ, ಕವಿತಾ, ನೀ ಹೋಗಿ ಒಳಗೆ ಹೋಗು, ನಾ ಒಂದಿಟ್ಟು ಕಳಿಸಿ ಬರ್ತೀನಿ ಅಂತ. ಅಲ್ಲೇನೋ ಏನೋ ಫೋಟೋ ತಕ್ಕೋಬೇಕನ್ನಕತ್ತಿದ್ರಲ್ಲವ ನೀವು, ತೆಕ್ಕೋರಿ ಜರ ಬಡ ಬಡ ತೆಕ್ಕೊಂಬಿಡ್ರವ. ಮತ್ತು ಗಾಳಿ ಮಳಿ ಶುರು ಆಕತಿ, ಮನೆಗೆ ಹೋಗಮಂತ. ನೀವು ಫೋಟೋ ತೆಕ್ಕೋರಿ, ಕಳಿಸಿ ಬರ್ತೀನಿ ಅಂತ ನಾನು. ಮತ್ತು ಬಿಸಿಲಾಗ ಯಾಕೆ ಬರಕ್ಕೆ ಹೋಗಿ? ಹಾಂ ಹೌದವ್ವ, ಹಾಂ ಬಿಸಿಲೈತಿ, ಬರಕ್ಕೆ ಹೋಗ್ಬೇಡ, ಸುಮ್ಮನೆ ಅಲ್ಲೇ ಇರು. ಹಾಂ ಈಗ ಮತ್ತೆ ಏನು ಹೇಳೋಕ್ಕಾಗಲ್ಲ, ಗಾಳಿ ಮಳೆ ಶುರು ಆಯ್ತಂದ್ರೆ ಮತ್ತೆ ಇದಾಕತಿ ನಿಮಗೆ. ಬಡ ಬಡ ಫೋಟೋ ತೆಕ್ಕೊಂಡು ಕಿಸಿದ್ರೆ ಹೋರ್ವ ಮನೆಗೆ ಹೋರಿ, ಮನೆಗೆ ಹೋಗಿ ಸೇರಿ. ಹಾಂ ಆತಾಯಿ ಆತು. ಅಪ್ಪ ಇಲ್ಲಿ? ಅಪ್ಪ ಕಡಲಾಗಿರಲ್ಲ. ಏವಾ ನಿಮ್ಮ ಕಾಕನು ನಿಮ್ಮ ಅಪ್ಪನು ಅಲ್ಲೇ ಟೆಂಪೋ ಅಂತ ಕರ ಮಂದಿ ಇನ್ನೊಂದಿವ್ಸ ಮಂದಿ ಯಾರಲ್ಲ, ಮತ್ತೆ ಅವರೆಲ್ಲರೂ ಟೆಂಪೋನೇ ಕೂತಾರತ್ತ, ಅದಕ್ಕೆ ಅವ್ರು ಅಲ್ಲೇ ಯಾರ. ನಾವ ಇಸ್ ಹೇಳಿ ಹೋದ್ರತ್ತೆ ಅಂತ ಬಂದ್ವಿ. ಹಾಂ ಇವ ಬರ್ತದ ಇವ? ನಡ್ರಿ ಬಾ ನಡ್ರಿ, ಬಡ ಬಡ ಹೋಗು ನಡ್ರಿ. ಕೈತಕರ ಇಲ್ಲಿದ್ರಲ್ರಿ ನೀವು, ಅಲ್ಲಿ ಫೋಟೋ ತಗೋಬೇಕಂತ ಕರೀಲಕತ್ತಾರ ನೋಡ್ರಿ, ಬರ್ರಿ. ಹಾಂ ನಾನು ಬರ್ತೀನಿ ರೀ. ಮತ್ತೆ ಸೀರೆ ಬದಲಾಯಿಸ್ಬೇಕಾ ಈಗ? ಅವಾಗ ತೆಕ್ಕೊಂಡ್ರೆ ಆಗ ಹೋಗ್ತಿತ್ತು. ಇವರೊಬ್ರು ಆ ಫೋಟೋ ತೆಕ್ಕೊಳ್ಳೋ ಸಲ ನಾನು ಸೀರೆ ತಂದಾರ, ಅದು ಹಾಕೊಂಡ್ ಬರ್ತೀನಿ. ಓ ಕರ್ದೀನಿ ಕರ್ದೀನಿ ರೀ, ಬರ್ತಾರಂತ ತಡ್ರಿ. ಏನೋ ಸೀರೆ ಉಟ್ಕೊಂಡ್ ಬರ್ತಾರತ್ರಿ, ಬರ್ರಿ ನೀವು ಕುಂದ್ರಿ, ಬರ್ತಾರ.
ಏ ಜಲ್ದಿ ಬಾತ್ ಹೇಳು ಮಾರಾಯ, ಎಟ್ಟೊತ್ತು ಬೇಕು?
ಹೋಗ್ಯಾರ ತಡ್ರಿ, ಬರ್ತಾರ ತಡ್ರಿ.
ಕವಿತಾ ಸೂಪರ್ ಕಾಣಕತ್ತಿ ನೋಡ. ಹಾಂ ಅಲ್ಲ, ಇದೇ ಸೀರೆ ಅಗಡೆ ಉಟ್ಕೋಬೇಕಿಲ್ಲ.
ಅಯ್ಯ ರೀ, ಅದು ತವ್ರ ಮನೆಯವ್ರು ತಂದಿದ್ರಿ, ಅದು ಉಟ್ಕೊಳ್ಳಾರ್ದು ಇದು ಉಟ್ಕೊಂಡ್ರೆ ಚಂದ ಅನ್ಸ್ತದೇನ್ರಿ, ಅದಕ್ಕೆ ಅದು ಉಟ್ಕೊಂಡಿದ್ದೀನಿ ರೀ. ಅದೇ ಇವಾಗ ಫೋಟೋ ತೆಕ್ಕೊಳಕತ್ತ ಇದು ಹಂಗೆ ಇಟ್ಟಿದ್ದೇನೆ ರೀ. ಚಂದ ಕಾಣಕತ್ತೀನಿ ರೀ ನಾನು.
ಏ ಸೂಪರ್ ಕಾಣಕತ್ತಿದ್ ನೋಡು. ಹಾಂ ಬಾ ಬಾ, ಒಂದೆರಡು ಫೋಟೋ ತೆಕ್ಕೊಳ್ಳಂಬಾ.
ಏ ತೆಗೀರಪ್ಪ, ಜಲ್ದಿ ಜಲ್ದಿ ಫೋಟೋ ತೆಗೀರಿ. ಹ್ಞೂ ರೀ, ಹಿಂಗೆ ಕೈ ಹಿಡೀರಿ.
ಹ್ಞೂ ಆತಾತು, ಹಿಂಗೆ ಹಿಡಿತೀನಿ. ಜಲ್ದಿ ತೆಗಿಯಪ್ಪ, ಕರೆಕ್ಟಾಗಿ ಬರಕತ್ತೈತಿಲ್ಲ.
ಏ ಭಾರಿ ಭಾರಿ ಕಾಣಕತ್ತಾರ ಬಿಡಿ, ಇಬ್ರು ಇಬ್ರು ಮಸ್ತ್ ಕಾಣಕತ್ತಾರ ನೋಡು. ಗುಂಡಪ್ಪ ಗುಂಡಪ್ಪ, ಆತಿಲ್ಲ ಫೋಟೋ ತೆಕ್ಕೊಳ್ಳೋದು, ಇನ್ನೂ ಎರಡು ತನ ತೆಕ್ಕೋತಾರೆ ಯಪ್ಪ. ನಡೀರಿ, ಮೊದ್ಲಾ ನದರಾಗೈತಿ, ಮತ್ತೇನದಂದ್ರೆ ನೀವು ಫೋಟೋ ತಕ್ಕೊಂಡು ಕುಂದಿತ್ರ ಮತ್ತೆ ಇದು ಹತ್ಕೈತಿ, ಸಾಕು ಬಿಡ್ರಿ ನಾ ಮತ್ತೆ ಯಾವಾಗ ತಕ್ಕೋತಿರತ್ತ. ನಡ್ರಿ ಮನೆಗೆ ಹೋಗು ನಡ್ರಿ. ಹಾಂ ಹೌದ್ರಿ, ಹೋಗು ನಡ್ರಿ ಮನೆಗೆ.
ಆತು ಆತು ಬೇವ, ಆತು ತಗೋ, ನಡಿ ಹೋಗು ನಡಿ.
ಏ ಇವ ರವಿ, ಈ ವಸ್ತು ಪ್ಯಾಕ್ ಮಾಡ್ಕೊಂಡು ಕಿಶಿಂದ್ರ ಮನೆಗೆ ಬರ್ಬೇಕು ನೋಡಪ್ಪ ಯಪ್ಪ. ಹಾಂ ಮತ್ತೆ ಏನೇನೈತಿ, ಏನೇನು ಉಳ್ದದ, ಏನೇನಿಲ್ಲ ನೋಡ್ರಿ ಒಂದಿಟ್ಟು. ನೋಡಿ ಕಿಶಿಂದ್ರ ಎಲ್ಲಾರು ನಿಮ್ಮ ಕಾಕ ಎಲ್ಲಾರು ನೋಡು ನೋಡಿ ಎಲ್ಲ ಒಟ್ಟು ಸೌರಿ ಮಾಡಿ ಕಿಶಿಂದ್ರ ಬರ್ರಿ. ಆ ಅಡುಗೆರಿಗೆ ಇಟ್ಟು ಕೊಟ್ಟು ಬಿಡ್ರಿ, ಎಲ್ಲ ಏನೇನು ಉಳ್ದೈತಿ ಕೊಡ್ರಿ. ಕೊಟ್ಟು ಇವೆಲ್ಲ ತೊಗೊಂಡ್ಕೆ ಬರ್ಬೇಕು ನೋಡಪ್ಪ ಮನೆಗೆ. ಹಾಂ ಅಲ್ಲಿ ಬಟ್ಟೆ ಗಂಟೆ ಇಟ್ಟಿನಿ, ಅಲ್ಲಿ ಬಟ್ಟೆ ಗಂಟೆ ಇಟ್ಟು ತೊಗೊಂಡ್ ಬರ್ಬೇಕು ನೋಡಿ ಮನೆಗೆ ಮತ್ತೆ. ಹ್ಞೂ ಯಾಕೆಲ್ಲ ತಗೋ ಸಣ್ಣವ, ತರ್ತೀನಿ ತಗೋಣ ಎಲ್ಲ. ಅದ ಮತ್ತೆ ನಾನು ಒಂದಿಟ್ಟು ಆರತಿ ಮಾಡ್ತೀನಿ ಮನೆಗೆ ಹೋಗಿ ಕಿಶಿಂದ್ರ. ಹ್ಞೂ ಬರ್ರಿ ಯಪ್ಪ ಗುಂಡು, ನೀವು ಬರ್ರಿ ಜಲ್ದಿ ಬರ್ರಿ ನೋಡು. ಹಾಂ
ಆತು ತಗೋ ಬೇವ, ಬರ್ತೀವಿ ನಡಿ, ನಾ ಹಳ್ಳ ಕರ್ಕೊಂಬರ್ತೀನಿ ನಡಿ.
ಬಡ ಬಡ ಒಂದಿಟ್ಟು ಹೋಗಿ ಕಿಶಿಂದ್ರ ಆರತಿ ತಯಾರು ಮಾಡ್ತೀನಿ. ಒಂದಿಟ್ಟು ಕೆಂಪು ಆರತಿ ಮಾಡಿದ್ದೆ ಅಂದ್ರೆ ನದ್ರ ಇಳಿತೈತಿ, ಇಲ್ಲಾಂದ್ರೆ ಮತ್ತೆ ಮೈ ಚುಚ್ಚಕ್ಕೆ ಶುರು ಆಕೈತೆ ಮತ್ತೆ ಅದಕ್ಕೆ.